ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಿಯು ತಮ್ಮ ಟ್ರಸ್ಟಿಗೆ ಭಾಗ್ಯಳನ್ನ M D ಮಾಡಿದ್ದಾನೆ ಅನ್ನೋ ವಿಷಯ ತಿಳಿದು ಕನ್ನಿಕಾಗೆ ಸಿಟ್ಟು ಬಂದು ಇದಕ್ಕೆ ನಾನಂತೂ ಸುಮ್ಮನಿರಲ್ಲ ಅಂತ ಈ ವಿಷಯ ಮೀನಾಕ್ಷಿ ಮುಂದೆ ಹೇಳ್ತಾಳೆ. ಅದನ್ನು ಕೇಳಿ ಮೀನಾಕ್ಷಿಗೂ ಸಿಟ್ಟು ಬರ್ತದೆ. ಆಗ ಕನ್ನಿಕಾ ಟ್ರಸ್ಟ್ ಜವಾಬ್ದಾರಿ ನನಗೆ ಬಿಟ್ಟಿದ್ದಾರೆ ಅಂದರೆ ಅದನ್ನೆಲ್ಲ ನಾನೇ ನೋಡ್ಕೋಬೇಕು. ಅದನ್ನು ಬಿಟ್ಟು ಆದಿ ಬ್ರೋ ಯಾರನ್ನೋ ಕೇಳದೆ ಯಾವುದೇ ಪ್ರೊಸೀಜರ್ನು ಫಾಲೋ ಮಾಡದೆ ಭಾಗ್ಯಳನ್ನು ಹೇಗೆ ಎಮ್ ಡಿ ಮಾಡ್ದ, ನಾನು ಈಗಲೇ ಎಲ್ಲ ಡ್ಯಾಡ್ ಹತ್ತಿರ ಹೇಳ್ತೀನಿ ಅಂತ ಹೇಳಿ ಕಾಮತ್ ಅವರ ಹತ್ರ ಹೋಗಿ ಹೇಳ್ತಾಳೆ. ಇತ್ತ ಆದಿಗೆ ಭಾಗ್ಯ ನಾನು ತಾನು ಕೊಟ್ಟ ಕೆಲಸ ಒಪ್ಪಿಕೊಂಡಿದ್ದರಿಂದ ಬಹಳ ಸಂತೋಷದಿಂದ ತನ್ನ ಆಫೀಸ್ನಲ್ಲಿ ಕುಳಿತಿರುವಾಗ ತಾಂಡವ್ ಅಲ್ಲಿಗೆ ಬಂದು ಆದಿ ಸಂತೋಷ ಇರೋ ಸಂತೋಷದಿಂದ ಇರುವುದನ್ನು ನೋಡಿ, ಏನು ಬಹಳ ಖುಷಿಯಾಗಿದ್ದೀರಾ ಬ್ರದರ್, ಏನು ಸಮಾಚಾರ ಅಂತ ಕೇಳ್ತಾನೆ. ಆಗ ಆದಿಯು ನಮ್ಮ ಟ್ರಸ್ಟಿಗೆ ಎಮ್ ಡಿ ಆಗಿ ಭಾಗ್ಯಳನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಇದನ್ನು ಕೇಳಿ ತಾಂಡವನಿಗೆ ಆಶ್ಚರ್ಯವಾಗಿ, ಮನೆಯಲ್ಲಿ ಶ್ರೇಷ್ಠ ಹೇಳಿದಂತೆ ನಿಮ್ಮ ಆದಿ ಬ್ರದರ್ ಇವತ್ತಲ್ಲ ನಾಳೆ ಭಾಗ್ಯಳನ್ನು ಆಫೀಸ್ಗೆ ಕರ್ಕೊಂಡು ಬರ್ತಾರೆ, ಅವರಿಬ್ಬರು ಕೂಡ್ ಕೂಡ್ಕೊಂಡು ನಿನಗೆ ಆಫೀಸ್ನಿಂದ ಹೊರಗೆ ಹಾಕ್ತಾರೆ ಅಂತ ಹೇಳಿದ ಮಾತು ನೆನಪಿಗೆ ಬಂದು ಮಂಕಾಗ್ತಾನೆ. ಆಗ ತಾಂಡವ್ ಏನೂ ಮಾತಾಡದೆ ಮಂಕಾಗಿ ಕುಳಿತಿದ್ದನ್ನು ನೋಡಿ ಆದಿಯು, ಯಾಕೆ ಬ್ರದರ್ ಏನು ಮಾತಾಡ್ತಾ ಇಲ್ಲ, ಭಾಗ್ಯ ನಮ್ಮ ಟ್ರಸ್ಟಿಗೆ ಸೇರ್ಕೊಂಡಿರುವುದು ನಿನಗೆ ಖುಷಿ ನಿಮಗೂ ಖುಷಿ ಆಗಲಿಲ್ವಾ ಅಂತ ಕೇಳ್ತಾನೆ. ಆಗ ತಾಂಡವ್, ಇಲ್ಲ ತುಂಬ ಖುಷಿ ಆಗ್ತಿದೆ ಬ್ರದರ್ ಅಂತ ಸುಳ್ಳು ಹೇಳ್ತಾನೆ. ಆಗ ತಾಂಡವ್ ಹೊರಗೆ ಬಂದು ಶ್ರೇಷ್ಠ ಏನು ಗೆಸ್ ಮಾಡಿದ್ರು ಅದೇ ಅದೇ ಆದಿ ಬ್ರದರ್ ಹಾಗೇ ನಡ್ಕೋತಿದ್ದಾರೆ, ಭಾಗ್ಯ ಇಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದು ಶ್ರೇಷ್ಠನಿಗೆ ಗೊತ್ತಾದರೆ ಅವಳು ಬೆಂಕಿನೇ ಆಗಿಬಿಡ್ತಾಳೆ ಅಂತ ಹೇಳ್ಕೊಳ್ತಾಳೆ ಹೇಳ್ಕೊಳ್ತಾನೆ. ಇತ್ತ ಕನಿಕಾ ಕಾಮತರ ಹತ್ರ ಬಂದು ಸಿಟ್ಟಿನಿಂದ, ಆದಿ ಬ್ರೋ ತನ್ನನ್ನು ಏನು ಅನ್ಕೊಂಡಿದ್ದಾನೆ, ಆತನು ನನಗೆ ಇಷ್ಟ ಬಂದ ಹಾಗೆ ನಿರ್ಧಾರ ತೆಗೆದುಕೊಳ್ತಿದ್ದಾನೆ, ನಮ್ಮನ್ನೆಲ್ಲ ಕೇಳಿ ನಿರ್ಧಾರ ತಗೋಬೇಕು ಅನ್ನೋದು ಅವನಿಗೆ ಗೊತ್ತಿಲ್ವಾ, ನಮ್ಮ ಯಾರಿಗೂ ನಮ್ಗೆ ಯಾರಿಗೂ ಹೇಳದೆ ಭಾಗ್ಯಳನ್ನು ನಮ್ಮ ಟ್ರಸ್ಟ್ಗೆ ಎಮ್ ಡಿ ಮಾಡಿದ್ದಾನೆ, ಯಾವುದೇ ಪ್ರೊಸೀಜರ್ ಪಾಲಿಸಿಲ್ಲ ಅಂತ ಹೇಳ್ತಾಳೆ. ಆಗ ಮೀನಾಕ್ಷಿ, ಇಷ್ಟು ದೊಡ್ಡ ನಿರ್ಧಾರ ತಾನೊಬ್ಬನೇ ಹೇಗೆ ತಗೊಳ್ತಾನೆ, ಯಾಕೋ ಇದೆಲ್ಲ ನನಗೆ ಸರಿ ಕಾಣಿಸ್ತಿಲ್ಲ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು ಆದಿಗೆ ಫೋನ್ ಮಾಡಿ ಕರೆಸಿ, ಯಾಕೆ ಆದಿ ಹೀಗೆ ಮಾಡಿದೆ, ನಮ್ಮನ್ನೆಲ್ಲ ಕೇಳದೆ ಪ್ರೊಸೀಜರ್ ಪಾಲಿಸದೆ ಭಾಗ್ಯಳನ್ನು ನಮ್ಮ ಟ್ರಸ್ಟಿಗೆ ಎಮ್ ಡಿ ಮಾಡಿದೆಯಲ್ಲ ಅಂತ ಕೇಳ್ತಾರೆ. ಆಗ ಆದಿಯು, ಹೌದಪ್ಪ ಆ ಪೋಸ್ಟ್ ಖಾಲಿ ಇತ್ತು, ಅದಕ್ಕೆ ಭಾಗ್ಯನೇ ಈ ಪೋಸ್ಟ್ಗೆ ಒಳ್ಳೆಯ ವ್ಯಕ್ತಿ ಅಂತ ಅನ್ನಿಸ್ತು, ಅದಕ್ಕೆ ಅವಳನ್ನು ಅವರನ್ನು ಅಪಾಯಿಂಟ್ಮೆಂಟ್ ಮಾಡಿದೆ ಅಂತ ಹೇಳ್ತಾನೆ. ಆಗ ಕಾಮತ್ ಅವರು, ನೀನು ಮಾಡಿದ್ದೇನೋ ಸರಿ, ಭಾಗ್ಯ ಎಮ್ ಡಿ ಪೋಸ್ಟ್ ಒಳ್ಳೆಯ ರೀತಿಯಿಂದ ನಿಭಾಯಿಸ್ತಾಳೆ, ಒಳ್ಳೆಯ ನಿರ್ಧಾರ ತಗೋತಾಳೆ ಅಂತ ನನಗೆ ಗೊತ್ತು, ಆದರೆ ಏನು ಮಾಡಿದರೂ ಪ್ರೊಸೀಜರ್ ಪ್ರಕಾರನೇ ಮಾಡಬೇಕಲ್ವಾ, ಆದ್ದರಿಂದ ಈಗ ನೀನು ಭಾಗ್ಯಳಿಗೆ ಈ ಪೋಸ್ಟಿಗೆ ಅರ್ಜಿ ಹಾಕಲು ಹೇಳು, ಅವಳು ಅರ್ಜಿ ಹಾಕಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಇಂಟರ್ವ್ಯೂದಲ್ಲಿ ಪಾಸ್ ಆದಾಗ ಅವಳನ್ನು ಈ ಪೋಸ್ಟಿಗೆ ನೇಮಕ ಮಾಡು ಅಂತ ಹೇಳ್ತಾರೆ. ಆಗ ಕನಿಕಾ, ಭಾಗ್ಯ ಒಬ್ಬಳೇ ಯಾಕೆ ಡ್ಯಾಡ್, ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವರೆಲ್ಲ ಈ ಪೋಸ್ಟ್ಗೆ ಅರ್ಜಿ ಹಾಕಿ ಇಂಟರ್ವ್ಯೂ ಅಟೆಂಡ್ ಮಾಡಲಿ, ಯಾರು ಇಂಟರ್ವ್ಯೂನಲ್ಲಿ ಪಾಸ್ ಆಗ್ತಾರೋ ಅವರನ್ನು ನೇಮಕ ಮಾಡಿಕೊಳ್ಳಲಿ, ಯಾರಿಗೊತ್ತು ಆ ಇಂಟರ್ವ್ಯೂನಲ್ಲಿ ಭಾಗ್ಯಳಿಗಿಂತ ಒಳ್ಳೆಯ ವ್ಯಕ್ತಿ ಸಿಕ್ಕರೂ ಸಿಗ್ಬೋದು, ಈ ಇಂಟರ್ವ್ಯೂ ಆಗೋವರೆಗೂ ನೀನು ಭಾಗ್ಯನ ಮನೆಗೆ ಹೋಗಬಾರ್ದು ಅಂತ ಕನಿಕಾ ಆದಿಗೆ ಹೇಳ್ತಾಳೆ. ಆಗ ಆದಿಯು ಯಾಕೆ ಅಂತ ಕೇಳ್ತಾನೆ. ಆಗ ಕನಿಕಾ, ನೀನು ಭಾಗ್ಯನ ಮನೆಗೆ ಹೋದರೆ ನೀವು ಇಂಟರ್ವ್ಯೂ ಹೇಗೆ ಪಾಸ್ ಮಾಡಬೇಕು ಅನ್ನುವುದು ಅವಳಿಗೆ ಹೇಳ್ತೀಯ, ಅದಕ್ಕೆ ಅವಳನ್ನ ಮನೆಗೆ ಹೋಗಬಾರ್ದು, ಅವಳು ತನ್ನ ಸ್ವಂತ ಸಾಮರ್ಥ್ಯದಿಂದ ಇಂಟರ್ವ್ಯೂ ಅಟೆಂಡ್ ಮಾಡಬೇಕು, ಮಾಡಿ ಅದರಲ್ಲಿ ಪಾಸಾಗಿ ಕೆಲಸ ತಗೊಳ್ಳಿ ಅಂತ ಹೇಳ್ತಾಳೆ. ಆಗ ಆದಿಯು ಎಲ್ಲರಿಗೂ ಕ್ಷಮೆ ಕೇಳಿ, ಈಗ ನಾನು ಎಮ್ ಡಿ ಪೋಸ್ಟ್ಗೆ ಅವಳನ್ನು ನೇಮಕ ಮಾಡಿದ್ದೇನೆ, ಅದಕ್ಕೆ ಇಂಟರ್ವ್ಯೂ ಅಟೆಂಡ್ ಮಾಡಿ ಕೆಲಸಕ್ಕೆ ನೇಮ ಮಾಡ ನೇಮಕ ಮಾಡಬೇಕು ಎನ್ನುವ ವಿಷಯವನ್ನು ಭಾಗ್ಯನಿಗೆ ನಾನೇ ವಿವರಿಸಿ ಹೇಳಿ ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾನೆ. ಇತ್ತ ಭಾಗ್ಯ ಟ್ರಸ್ಟಿಗೆ ಬಂದು ಅಲ್ಲಿದ್ದವರಿಂದ ಟ್ರಸ್ಟಿಗೆ ಬಗ್ಗೆ ಎಲ್ಲ ಮಾಹಿತಿ ಪಡೆದುಕೊಂಡು ಅಲ್ಲಿಯ ರೀತಿ ನೀತಿ, ಅಲ್ಲಿದ್ದ ಮಕ್ಕಳು ಮತ್ತು ಮಕ್ಕಳಿಗೆ ಕಲಿಸುವ ರೀತಿ ಮತ್ತು ಅಲ್ಲಿ ವಾತಾವರಣ ಎಲ್ಲ ನೋಡಿ ಆ ಕೆಲಸ ಭಾಗ್ಯಳಿಗೆ ಇಷ್ಟವಾಯಿತು. ಇಂಥ ಮುಗ್ಧ ಮಕ್ಕಳಿರುವ ಜಾಗದಲ್ಲಿ ಯಾರೋ ಮೋಸ ಮಾಡೋಕ್ಕೆ ಹೊರಟಿದ್ದಾರಲ್ವಾ, ಅವರು ಯಾರೇ ಇರಲಿ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ಕೊ ಅಂದ್ಕೊಳ್ತಾಳೆ. ಇತ್ತ ಕುಸುಮ ಮನೆಯಲ್ಲಿ ಎಲ್ಲರೂ ಕುಳಿತಿರುವಾಗ ಕುಸುಮ ಭಾಗ್ಯಳಿಗೆ, ನೀನು ಹೊಸ ಕೆಲಸಕ್ಕೆ ಹೋಗಿದೆಯಲ್ಲ ಇವತ್ತು, ಅದು ಹೇಗಿದೆ, ನಿನಗೆ ಇಷ್ಟ ಆಯ್ತಾ, ಎಮ್ ಡಿ ಪೋಸ್ಟ್ ಅಂದರೆ ಯಾವ ಕೆಲಸ ಅಂತ ಕೇಳ್ತಾಳೆ. ಆಗ ಭಾಗ್ಯ, ಎಮ್ ಡಿ ಅಂದರೆ ಎಲ್ಲ ಕೆಲಸಗಳು ನನ್ನ ಮುಖಾಂತರವೇ ಆಗಬೇಕು, ಯಾರು ಏನೇ ಕೆಲಸ ಮಾಡಬೇಕಂದ್ರೂ ನನ್ನನ್ನು ಕೇಳೇ ಮಾಡಬೇಕು, ಬಹಳ ಜವಾಬ್ದಾರಿ ಇರುವ ಕೆಲಸ ಅದು, ಅಲ್ಲಿಂದ ಮಕ್ಕಳು, ಅಲ್ಲಿಯ ವಾತಾವರಣ, ಆ ಕೆಲಸ ಎಲ್ಲ ನನಗೆ ಬಹಳ ಇಷ್ಟವಾಯಿತು ಅಂತ ಹೇಳ್ತಾಳೆ. ಆಗ ಭಾಗ್ಯಳಿಗೆ ಅಷ್ಟು ದೊಡ್ಡ ಕೆಲಸ ಸಿಕ್ಕಿರುವುದರಿಂದ ಎಲ್ಲರೂ ಸಂತೋಷದಿಂದ ಮಾತಾಡ್ತಾ ಕೂತಿರುವಾಗ ಆಗ ಅಲ್ಲಿಗೆ ಆದಿ ಬರ್ತಾನೆ. ಆಗ ಕುಸುಮ, ಬಾ ಫ್ರೆಂಡ್ ಕುಳಿತುಕೋ, ನಮ್ಮ ಭಾಗ್ಯನಿಗೆ ಅಷ್ಟು ದೊಡ್ಡ ಕೆ ಒಳ್ಳೆಯ ಕೆಲಸವನ್ನು ಕೊಟ್ಟಿದ್ಯಾ, ಇದರಿಂದ ನಮಗೆ ಬಹಳ ಸಂತೋಷವಾಗಿದೆ ಅಂತ ಹೇಳ್ತಾಳೆ ಹೇಳ್ತಾಳೆ. ಆಗ ಆದಿಯು ಆ ಕೆಲಸ ಭಾಗ್ಯನಿಗೆ ಕೊಟ್ಟಿದ್ದು ಇವರಿಗೆಲ್ಲ ಎಷ್ಟು ಸಂತೋಷವಾಗಿದೆ, ಭಾಗ್ಯನೂ ಕೂಡ ಸಂತೋಷದಿಂದ ಇದ್ದಾಳೆ. ಈಗ ನಮ್ಮ ಮನೆಯಲ್ಲಿ ನಡೆದ ವಿಷಯ ಇವರ ಮುಂದೆ ಹೇಗೆ ಹೇಳಿ, ನಿಮಗಿನ್ನೂ ಆ ಕೆಲಸ ಸಿಕ್ಕಿಲ್ಲ, ನೀವು ಇನ್ನೂ ಆ ಪೋಸ್ಟಿಗೆ ಅರ್ಜಿ ಹಾಕಿ ಇಂಟರ್ವ್ಯೂ ಅಟೆಂಡ್ ಮಾಡಿ, ಅದರಲ್ಲಿ ಪಾಸ್ ಆದಮೇಲೆ ಆ ಕೆಲಸ ನಿಮಗೆ ಸಿಗುತ್ತೆ ಅಂತ ಭಾಗ್ಯನಿಗೆ ಹೇಗೆ ತಿಳಿ ತಿಳಿ ಹೇಳಲಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾನೆ, ಬೇಜಾರಿಂದ ಕುಳಿತುಕೊಂಡಿರ್ತಾನೆ. ಆಗ
ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.